ಯಾರು ಹೇಳಿದ್ದು? ನಾನು ಕೇಳಿಸ್ಕೊಂಡಿಲ್ಲ ಫಸ್ಟ್. ಸ್ಟೇಷನ್ ಬಂದು ಹೇಳಿ. ನಮಸ್ಕಾರ ಎಲ್ಲರಿಗೂ. ಇವತ್ತಿನ ದಿವಸ ಏಕನ ಆಸ್ಪತ್ರೆ ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಆಸ್ಪತ್ರೆ ಡಾಕ್ಟರ್ ವಿಜಯ್ ರಾಘವ ರೆಡ್ಡಿ ಸರ್ ಅದ ಐದನೇ ಆಸ್ಪತ್ರೆ. ಸೊ ಜಿಗಣಿ ಈ ಭಾಗದಲ್ಲಿ ಇರ್ತಕ್ಕಂಥವ್ರಿಗೆ ಆಸ್ಪತ್ರೆ ಆಗಬೇಕು ಅಂತೇಳಿ ಬುಕ್ಸಾಗರ ಬಾಬು ಅವರು ಇದನ್ನ ಭಾಳ ಆಸೆ ಪಟ್ಟರು, ನಮ್ಮ ಭಾಗದಲ್ಲಿ ಒಂದು ಆಸ್ಪತ್ರೆ ಆಗಬೇಕು ಅಂತ. ಸೊ ಬುಕ್ಸಾಗರ ಬಾಬು ಅವರು, BBR Babu ಅವರು ಇಲ್ಲಿದ್ದಾರೆ. ಬನ್ನಿ. ಸೊ ಈ ಭಾಗದಲ್ಲಿ ಒಂದು ಆಸ್ಪತ್ರೆ ಆಗಬೇಕು ಅಂತ ಹೇಳಿ ಮಾಡ್ತಾರಿಂದ ಚಲನಚಿತ್ರ ನಟರಾಗಿರ್ತಕ್ಕಂತಹ ಜಯಸೂರ್ಯರವರು ಈಗಾಗಲೇ ಭೀಮಾ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದು MLA ಮಗನ ಪಾತ್ರದಲ್ಲಿ. ಈಗ ಈ ಆಸ್ಪತ್ರೆ ಸಂಬಂಧಪಟ್ಟಾಗೆ ವಿಜಯ ರಾಘವ ರೆಡ್ಡಿ ಸರ್ ಅವರು ಅವ್ರಿಗೆ ಒಂದು ಡೈರೆಕ್ಟರ್ ಆಗಿ, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಈ ಆಸ್ಪತ್ರೆಯಲ್ಲಿ. ಅದರ ಜೊತೆ ಜೊತೆಯಲ್ಲಿ ಟಾಸ್ಕ್ ಚಿತ್ರತಂಡದ ನಿರ್ದೇಶಕರಾದಂಥ ಶ್ರೀ ರಾಘು ಶಿವಮೊಗ್ಗ ಸರ್ ಅವರು ಇಲ್ಲಿ ಬಂದಿದ್ದಾರೆ. ಅದೇ ಚಿತ್ರದಲ್ಲಿ ನಾಯಕ ನಟರಾಗಿ ಅಭಿನಯಿಸ್ತಿರ್ತಕ್ಕಂಥ ಸಾಗರ್ ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಸೊ ಮುಂದೆ ಬರ್ತಾ ಇರ್ತಕ್ಕಂಥ ಟಾಸ್ಕ್ ಚಲನಚಿತ್ರದಲ್ಲಿ ಏನದು ಒಂದು ಕೋವಿಡ್ ನಂತರ ಆದಂಥ ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ಸ್, ಹೃದಯಾಘಾತಗಳು ಯಾಕೆ ಆಗ್ತಾ ಇದೆ, ಎಲ್ಲದರಲ್ಲಿ ಚಿಕ್ಕ ಚಿಕ್ಕ ಹುಡುಗರು ತೀರ್ಕೊಳ್ತಾ ಇದ್ದಾರೆ, ಈ ಎಲ್ಲ ವಿಚಾರಗಳ ಹಿನ್ನೆಲೆಯಲ್ಲಿ ಡಾಕ್ಟರ್ ವಿಜಯ ರಾಘವ ರೆಡ್ಡಿ ಸರ್ ಅವರು ನಿರ್ದೇಶಕರೊಂದಿಗೆ ಚರ್ಚೆ ಮಾಡಿ ಸಾಕಷ್ಟು ಇನ್ಪುಟ್ಸ್ ಕೊಟ್ಟಿದ್ದಾರೆ ಮತ್ತು ಅವರ ಬೇಗೂರು ಏಕನ ಆಸ್ಪತ್ರೆಯಲ್ಲಿ ಶೂಟ್ ಸಹ ಮಾಡಿದ್ದಾರೆ. ಸೊ ಮುಂಬರುವ ಟಾಸ್ಕ್ ಚಲನಚಿತ್ರ ಏನೊಂದು ಮೆಡಿಕಲ್ ರಿಲೇಟೆಡ್ ಸಂಬಂಧಪಟ್ಟ ಹಾಗೆ ಮಾಡಿದ್ದಾರೆ. ಸೊ ಆ ಟಾಸ್ಕ್ ಚಿತ್ರಕ್ಕೂ ಇವ್ರಿಗೂ ಸಹ ಶುಭವಾಗಲಿ ಅಂತ ಹಾರೈಸ್ತಾ, ಏನು ಹೊಸದಾಗಿ ಶುರು ಮಾಡಿದ್ದಾರೆ ಏಕನ ಆಸ್ಪತ್ರೆ, ಈ ಆಸ್ಪತ್ರೆಯಲ್ಲಿ ಒಂದು ಆಫರ್ ಕೊಡ್ತಾ ಇದ್ದೀನಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದೇನು ಅಂತ ನೀವು ಅವ್ರ ಬಾಯಲ್ಲಿ ಕೇಳಿ ತೊಗೊಂಡ್ಬಿಡಿ, ಏನು ಆಫರ್ ಕೊಡ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಇಲ್ಲಿ ಸುತ್ತಮುತ್ತಲಿನ ಭಾಗದ ಜನಕ್ಕೆ ಒಂದು ಎಥಿಕ್ಸ್ ಇಟ್ಕೊಂಡು ಬಂದಂತಹ ನೋವಿನಿಂದ ಬಂದಂಥವ್ರಿಗೆ ಉತ್ತಮ ಆರೋಗ್ಯನ ಡೆವಲಪ್ ಮಾಡೋಂಥದ್ದು, ಮಾನವೀಯತೆ ಇರ್ತಕ್ಕಂಥದ್ದು, ಅದರ ಜೊತೆ ಜೊತೆಗೆ ಏನು ಖಾಸಗಿ ಆಸ್ಪತ್ರೆ ಆದರೂ ಸಹ ಸೊ ಹೆಚ್ಚಿನ ದುಬಾರಿ ಆಗದಾಗೆ, ಯಾರಿಗೂ ಹೊರೆ ಆಗದಾಗೆ ಅದನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಕಂಕಣ ತೊಟ್ಟು ಅವರು ಮತ್ತು ಎಲ್ಲ ಎಂಟೈರ್ ಸ್ಟಾಫ್ ಇದ್ದಾರೆ. ಇವರೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ನಿಮ್ಮ ಕಡೆಯಿಂದ
ಸೂರ್ಯ ಮಾತಾಡ್ತಾರೆ. ಒಂದು ನಿಮಿಷ.
ಇವತ್ತು ನಾನು ಹೇಳ್ತೀನಿ ನಿಮ್ಗೆ.
ಹೇಳಿ ಸರ್, ಹೇಳಿ ಹೇಳಿ.
ಅಕ್ಷಯ್.
ಟಾಸ್ಕ್ ಸಿನಿಮಾದ ಇಬ್ಬರು ನಾಯಕ ನಟರು ಜಯಸೂರ್ಯ ಅವರು ಆ್ಯಂಡ್ ಸಾಗರ್ ಅವರು ಇದ್ದಾರೆ. ನಮ್ಮ ನಿರ್ಮಾಪಕರು Ramanna sir and Vijay Kumar sir, Babu sir, doctor Vijay sir. Vijay sir ನಮ್ಮ ಸಿನಿಮಾಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರ ಏಕನ ಹಾಸ್ಪಿಟ್ಲು, ಬೇಗೂರು ಹಾಸ್ಪಿಟ್ಲು ಲೊಕೇಶನ್ ಕೊಟ್ಟಿದ್ದಾರೆ ಆ್ಯಂಡ್ ಸ್ಕ್ರಿಪ್ಟಲ್ಲಿ ನಮಗೊಂದಷ್ಟು ಡಿಸ್ಕಷನಲ್ಲಿ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಇಡೀ ಚಿತ್ರತಂಡದ ವತಿಯಿಂದ ಏಕನ ಹಾಸ್ಪಿಟ್ಲಿಗೆ ಶುಭವಾಗಲಿ, ಒಳ್ಳೆಯದು.
ಸೂರ್ಯ ಸರ್, ಸೂರ್ಯ ಸರ್, ಮಾತಾಡಿ, ನೀವು ಮಾತಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಹಾಸ್ಪಿಟಲ್ ಜಿಗಣಿಯಲ್ಲಿ ಏಕನ ಅಂತ ಪ್ರಾರಂಭ ಆಗಿದೆ. ಆ್ಯಂಡ್ ಈ ಒಂದು ಮೂಮೆಂಟಲ್ಲಿ I'd like to thank ನಮ್ಮ producers Ramanna sir and also Babu sir, also Vijay ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ for giving me this opportunity ಈ ಒಂದು hospital manage ಮಾಡೋಕ್ಕೆ. And thank you for my task.
ಒಂದು ನಿಮಿಷ, ಇನ್ನೊಂದ್ಸಲ.
ಬಂದಿದ್ದೀನಿ.
ಸೌಂಡ್ ಇದೆ.
ನಮ್ಮ ಟಾಸ್ಕ್ ತಂಡದಿಂದ ಏಕನ್ ಹಾಸ್ಪಿಟಲ್ಗೆ congratulations, all the best. ನಾನು ಸರ್
ಒಂದು ನಿಮಿಷ, silence please ಅಲ್ಲಿ.
ಹೀರೋ ಆಗಿ ಮಾಡಿದ್ದೀನಿ, one of the hero ಆಗಿ, and all the best.
Silence ಅಲ್ಲ ಅಷ್ಟೇ.
Thank you for inviting.
ಈ
ಸೂರ್ಯ.
ಸೊ ಇದೇ ಸಂದರ್ಭದಲ್ಲಿ ನಮ್ಮ ಮೋಹನ್ DYSP ಅವರು ಬಂದಿದ್ದಾರೆ. ಇದೇ ಭಾಗದಲ್ಲಿ ಅವ್ರ ರೆಸಿಡೆಂಟು. ಅವ್ರಿಗೆ ಇಲ್ಲಿ ಯಾವಾಗಲೂ ಚಿಕಿತ್ಸೆ ಫ್ರೀ ಅಂತ ಆಫರ್ ಕೊಡ್ತಾ ಇದ್ದಾರೆ. ಡಾಕ್ಟರ್ ಎಲ್ಲ.
ಅಣ್ಣ, ಸೂರ್ಯ ಕೈಗೆ ಮಾತಾಡ್ಸಿಲ್ಲ ಅಣ್ಣ.
ಹಾ?
ಸೂರ್ಯ ಕೈ ಮಾತಾಡ್ಸಿ.
ನೀ
ಆಮೇಲೆ.
ನೀ ಕೇಳಪ್ಪ.